ಇನ್ನೂ ಹುಟ್ಟಿಲ್ಲ, ಇನ್ನೆಂದೂ ಹುಟ್ಟಲ್ಲ. ಈ ಭೀಮನ ಒಲದವನು, ಚಾಲುಕ್ಯದ ಗುಣದವನು. ಈ ಭೀಮನ ಒಲದವನು, ಚಾಲುಕ್ಯದ ಗುಣದವನು. ಅವಿನ ವೇಷ ನೂರು ವರುಷ, ಎಲ್ಲ ರೋಷ ನೂರು ವರುಷ.
ಯಾ ಲಗ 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 ಲಗ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತೈಸ್ಯ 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 ನಮೋ. ಗರ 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 ಗಗ್ಗರ ಚರ್ಪ ಪುರ ನರಿಕೆರೆ ನೆತ್ತರ ಪರ್ವ. ಅಹಂ ಪ್ರೇಮಾಸ್ಮಿ. ಏನಪ್ಪ, ಎಲ್ಲರಿಗೂ ಆಶ್ಚರ್ಯ ಆಗಿರ್ಬೇಕಲ್ಲ, ಏನಿವತ್ತು ಈ ಖಳನಾಯಕನ ಬಾಯಲ್ಲಿ ಪ್ರೀತಿ, ಪ್ರೇಮ, ಪ್ಯಾರ್, ಮೊಹಬ್ಬತ್, ಇಷ್ಕ್ ಅಂತ ಶ್ಲೋಕ ಬರ್ತಾ ಇದೆ ಅಂತ ತಿಳ್ಕೊಂಡಿದ್ದೀರಾ? ನಾನು ಈ ಊರಿನ ಆಗರ್ಭ ಶ್ರೀಮಂತ ಶಿವತೃಪ್ ಶಿವಪುತ್ರಪ್ಪ. ನಾನು ಹೆಂಗ ಮಾತಾಡಿದ್ರು ಚಂದ, ಏನು ಮಾಡಿದ್ರು ಅಂದ. ಯಾಕಂದ್ರೆ ಈ ಶಿವಪುತ್ರಪ್ಪ ಒಂದು ಸಾರಿ ಊರಗಸಿ ಬಾಗಲದಾಗ ಹಾದ ಹೊಂಟಾನಂತಂದ್ರ ಕಣ್ಣಿಗೆ ಕಾಣೋ ಹಕ್ಕಿನ ಕುಕ್ಕ ಕವ ಕುಕ್ಕ ಕುಕ್ಕತಾನೋ ಈ ಗೌಡ. ನನ್ನ ಎದುರುಗಡೆ ಯಾವುದೇ ಒಂದು ನರಿ, ನಾಯಿ, ಕ್ರಿಮಿ, ಕೀಟನು ನನ್ನ ಊರಲ್ಲಿ ನಿಂತ್ಕೊಂಡು ಮಾತಾಡಂಗಿಲ್ಲ. ಅಂತದ್ರಲ್ಲಿ ಆ ಬಡ ಬಿಕಾರಿ ನನ್ನ ಮಗ ಧರ್ಮ್ಯ, ಲೇ ಧರ್ಮ್ಯ, ಯಾವತ್ತು ನೀನು ನನ್ನ ಮನೆಗೆ ನುಗ್ಗಿ ನನ್ನ ಮನೆಯಲ್ಲಿ ಆಳಾಗಿ ದುಡಿತಾ ಇದ್ದ ನೀನು ನನ್ನ ತಂಗಿ ಸುವರ್ಣನ ನನ್ನ ತಂಗಿ ಸುವರ್ಣನ ಹೊತ್ಕೊಂಡು ಹೋದೆ ಅಲ್ಲ ಮಗನೇ. ಆವತ್ತು ನನ್ನ ಎದೆಯಲ್ಲಿ ನನ್ನ ಎದೆಯಲ್ಲಿ ಬೆಂಕಿ ದಗ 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 ಅಂತ ಹೊತ್ತಿ ಉರಿತಾ ಇದೆ. ಏ ಧರ್ಮ, ನೀನ್ ಯಾವ ಜಾಗದಲ್ಲೇ ಇರು, ಯಾವ ಕ್ಷಣದಲ್ಲಿ ಕ್ಷಣದಲ್ಲೇ ಇರು, ನಿನ್ನ ಅಡ್ಡದಿಡ್ಡಿ ಕತ್ತರಿಸ್ತಿಲ್ಲ.
ನಾನು ನಮ್ಮಪ್ಪನಿಗೆ ಹುಟ್ಟಿದ ಮಗನೇ ಅಲ್ಲ. ಹೇಳಲೇ ಧರ್ಮ, ನನ್ನ ಮನೆಗೆ ಬಂದು ನನ್ನ ಎದುರುಗಡೆನೆ ಭವತಿ ಭಿಕ್ಷಾಂತೈ ಅಂತ ಭಿಕ್ಷೆ ಕೇಳು ನೀನು. ಆಫ್ಟರ್ ಆಲ್ ನನ್ನ ಬೂಟ್ ಒರೆಸೋ ನಾಯಿ ನನ್ನ ತಂಗಿನ ನನ್ನ ನನ್ನ ತಂಗಿನ ಮದುವೆ ಆಗೋಷ್ಟು ಸೊಕ್ಕ ಬತ್ತನ ಸೋಳೆ ಮಗನೇ. ಲೇ ಧರ್ಮ, ಬರ್ತೀನಿ. ನಿನ್ನ ಒಂಟಿ ರೋಡ್ನಲ್ಲಿ ತುಂಡು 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 ತುಂಡಾಗಿ ಕತ್ತರಿಸ್ಲಿಲ್ಲ ನಾನು ಶಿವಪುತ್ರಪ್ಪನೇ ಅಲ್ಲ. ಹೇಳಲೇ ಧರ್ಮ, ಈ ಶಿವಪುತ್ರಪ್ಪನಿಗೆ ಏನು ಮಾಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ ಅಂತ ನೀನು ತಿಳ್ಕೊಂಡಿದ್ದೀಯ. ಏ, ನಾನು ಹೇಳೋದಿಲ್ಲ. ಅದನ್ನ ಹೇಳಿದ್ರೆ ಮಾಡೋವರೆಗೂ ಬೇಡೋದಿಲ್ಲ. ಬರ್ತೀನಿ ಲೇ, ಬರ್ತೀನಿ. ದುಡ್ಡು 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 my foot. ಈ ಜಗತ್ನಲ್ಲಿ ಎಲ್ರಿಗೂ ಅವಶ್ಯಕತೆ ಇರೋದು ದುಡ್ಡು. ನಿಮಗೂ ಅವಶ್ಯಕತೆ ಇರೋದು ದುಡ್ಡು, ನನಗೂ ಅವಶ್ಯಕತೆ ಇರೋದು ದುಡ್ಡು. ನೀವು ಹಗಲು ರಾತ್ರಿ ಏನದೆ ಮೈ ಬಗ್ಸಿ ಬೆವರು ಹನಿ ಸುರಿಸಿ ದುಡ್ಡನ್ನ ಗಳಿಸ್ತೀರ. ನಾಡ ಹೆಂಗ ಗಳಿಸಲ್ರಿ? ನಿಮ್ಮ ತರ ಮೈ ಬಗ್ಸಿ ಬೆವರು ಹನಿ ಸುರಿಸಿ ದುಡ್ಡು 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 ಗಳಿಸಿ ಗೊತ್ತಿಲ್ಲ. ನನಗ್ ಗೊತ್ತಿರೋದೊಂದೇ, ನಿಮ್ಮಂತ ಬಡ ಜನರ ಬಿಸಿ ರಕ್ತ, ನಿಮ್ಮ ಬಿಸಿ ರಕ್ತ ಬಸದು ದುಡ್ಡನ್ನ ಗಳಿಸ್ತೀನಿ. ಆಯ್ತು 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 ಶಿವಪುತ್ರಪ್ಪ, ನನ್ನ ಎದುರುಗಡೆ ಯಾವುದೇ ಒಂದು ನಾಯಿನೂ ನಿಲ್ಲೋಗಿಲ್ಲ. ಯಾವ್ದಾದ್ರೂ ನಿಂತ್ಕೊಂಡು ಮಾತಾಡಿದ್ದಾದ್ರೆ ನಿಂತ ಜಾಗದಲ್ಲೇ ಹೋಗದಾಕ್ಬಿಡ್ತೇನೆ. ಏ ಧರ್ಮ, ಮೋಡ ನಡ್ಗಿದ್ರ ಮಳಿ ಬರ್ತೈತಿ, ಭೂಮಿ ನಡ್ಗಿದ್ರ ಭೂಕಂಪ ಆಕೈತಿ. ಆದ ಈ ಶಿವಪುತ್ರಪ್ಪ, ಆದ ಈ ಶಿವಪುತ್ರಪ್ಪ ಒಂದು ಸಾರಿ ಒಂದು ಮನೆತನದ ಮೇಲೆ ಕಣ್ಣಿಟ್ರೆ ಆ ಮನೆತನ ನನ್ನ ಬೆಂಕಿಗೆ ಸಿಕ್ಕು ವಿಲ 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 ಅಂತ ಒದ್ದಾಡಿ ಸಾಯ್ತಿರ್ಬೇಕು. ಏ ಸುವರ್ಣ ನನ್ನ ತಂಗಿ ಅನ್ನೋದನ್ನ ನೋಡ್ದೆ ನಿನ್ನ ಯಾವತ್ತು ನನ್ನ ಮನೆ ದಾಟಿ ಹೊರ ಹೋದೋ ಆ ತಕ್ಷಣ ಆ ತಕ್ಷಣ ನೀ ನನ್ನ ತಂಗಿ ಅಲ್ಲ, ನಿನ್ನನ್ನು ಹುಟ್ಟಿಲ್ಲ ಅನ್ಸ್ಬಿಡ್ತೀನಿ.
ए, गो घास खा के दूध देता है, सांप दूध पी के जहीर देता है. ಇದ್ರ ಅರ್ಥ ಯಾರಿಗಾದ್ರೂ ಗೊತ್ತಾಯ್ತಾ? ಹಸು ಹುಲ್ಲನ್ನ ತಿಂದು ಹಾಲು ಕೊಡುತ್ತೆ. ಅದೇ ನನ್ನಂತ ಹಾವು ಹಾಲನ್ನ ಕುಡ್ದು ಹಾಲನ್ನ ಕುಡ್ದು ವಿಷ ಕಕ್ಕತ್ತೆ. ಅದೇ ತರ ಈ ಕಾಳಿಂಗ ಸರ್ಪ ಶಿವಪುತ್ರಪ್ಪ ನುಗ್ಗು ಹೊಡಿತೇನೆ ಮಗನೇ. ಏ ನಾಡ ಬರ, ನಾನು ಸ್ಟೈಲ ಬರ.